DC ಆಫೀಸಲ್ಲಿ ಅರ್ಜಿ ಕೊಡ್ಬೇಕಂತ ಅನ್ಕೊಂಡು ಹೇಳಿ ಕೆಲವರೆಲ್ಲ ದಾರಿ ತಪ್ಪಿಸ್ತಾ ಇದ್ದಾರೆ. ಅದಕ್ಕೆ ಯಾವತ್ತೂ ಕೂಡ ಕಿವಿ ಕೊಡಬಾರ್ದು ನೀವು ಗ್ರೀನ್ ಬರ್ಡ್ಸ್ ಕಾರ್ಯಕರ್ತರು. ಯಾಕೆಂತಂದ್ರೆ ಆ ರೀತಿ ಯಾವುದೇ ರೀತಿ ಆದೇಶ ಆಗಿಲ್ಲ. ನಿಮ್ಗೆ ಒಂದು ಅರ್ಜಿ ಕೊಡಿ, ನಮ್ಗೆ ಇದು ಕೊಡಿ, ಅದು ಕೊಡಿ, ನಿಮ್ ಡಾಕ್ಯುಮೆಂಟ್ ಕೊಡಿ, ನಿಮ್ಮ ಒಂದು ಇದಕ್ಕೆ ಇಷ್ಟು ಕೊಡಿ ಅಷ್ಟು ಕೊಡಿ ಅಂತ ಏನು ಕಟ್ಟಿ ಕಟ್ಸೋದಿಲ್ಲ. ನಮ್ಮ ಸರ್ಕಾರದ ಏನು ಸರ್ಕಾರದಿಂದ ಯಾವುದೇ ರೀತಿ ನಮ್ಮ ಗ್ರೀನ್ ಬರ್ಡ್ಸ್ ಕಂಪನಿಗೆ ಸಂಬಂಧಪಟ್ಟಂತೆ ಯಾವುದೇ ರೀತಿ ದಾಖಲೆ ಕೊಡಿ ಅಂತ ಆದೇಶ ಆಗಿಲ್ಲ. ಅದು ಯಾವಕ್ಕೂ ಕೂಡ ನೀವು ತಲೆ ಕೆಡಿಸ್ಕೋಬೇಡಿ. ಜೊತೆಗೆ ಈಗಾಗಲೇ ಕೆಲವು ಗದಗ ಜಿಲ್ಲೆಯವರು ಇರ್ಬೋದು, ಮತ್ತೆ ಬಳ್ಳಾರಿ ಸೈಡ್ ಇರ್ಬೋದು, ಅವರೆಲ್ಲರೂ ಕೂಡ ಕೆಲವರು 500 500 ರೂಪಾಯಿ ದುಡ್ಡು ಕಟ್ಸ್ಕೊಂಡು ಮೆಂಬರ್ಶಿಪ್ ಮಾಡ್ತೀವಿ, ನಿಮ್ಮ 500 ರೂಪಾಯಿ ಕಟ್ಟಿ, ನಿಮ್ಮ ಏನು ಠೇವಣಿ ದರ ಕಟ್ಟಿದ್ರೆ ನೀವು ಮೋಸ ಹೋಗಿದೆ, ಅದೆಲ್ಲ ಕೊಡ್ತೀವಿ ನಮ್ಮ ಜವಾಬ್ದಾರಿ ಅಂತ ಹೇಳಿ ಒಂದು ಚಿಕ್ಕ ಚಿಕ್ಕ ಆಫೀಸ್ಗಳು ಮಾಡ್ಕೊಂಡು ಆ ಜೆರಾಕ್ಸ್ ಅಂಗಡಿಗಳು ಆ ಮೂಲಕ ದುಡ್ಡು ಕಲೆಕ್ಟ್ ಮಾಡೋದು ಈ ರೀತಿ ಎಲ್ಲ ಮಾಡ್ತಾ ಇದ್ದಾರಂತೆ. ಅದು ನನ್ನ ಗಮನಕ್ಕೆ ಬಂದಿದೆ. ಅದಕ್ಕೆ ಆ ರೀತಿ ಏನೋ ಬಂದ್ರೆ ನೀವು ಯಾರು ಕೂಡ ಆ ರೀತಿ ಕಟ್ಟಕ್ ಹೋಗ್ಬೇಡಿ, ಆ ರೀತಿ ಮಾಡಿ ಅಂತ ಎಲ್ಲೂ ಕೂಡ ಹೇಳಿಲ್ಲ, ಮಾಡ್ಲೇಬೇಕಾದಿಲ್ಲ. ನಾನು ಕೂಡ ಮೊನ್ನೆ ಅದು ನಾನು ಬೆಂಗಳೂರಿಗೆ ಹೋಗಿದಾಗ ವಿಚಾರ ತಿಳ್ಕೊಂಡ್ ಬಂದಿದ್ದೀನಿ. ನಮ್ಮಿಂದ ನಮ್ಮ ಕಚೇರಿಯಿಂದ ವಿಶೇಷ ಪ್ರಾಧಿಕಾರ ಇದೆಯಲ್ಲ ಗ್ರೀನ್ ಬರ್ಡ್ಸ್ಗೆ ಸಂಬಂಧಪಟ್ಟಂತೆ, ಅದನ್ನ ನೋಡ್ಕೊಳ್ಳೋಂತ ಅಧಿಕಾರಿ ಮುಖ್ಯಾಧಿಕಾರಿ ಇದಾರಲ್ಲ, ಮುಖ್ಯಾಧಿಕಾರಿ ಜೊತೆ ಮಾತಾಡಿದ್ದೀನಿ. ಅವರೇ ಖುದ್ದಾಗಿ ಹೇಳಿದ್ದಾರೆ ನಮ್ಗೆ ಈ ರೀತಿ ಯಾವುದು ಕೂಡ ಇಲ್ಲ ನಮ್ಮಲ್ಲಿ, ಫೇಕ್ ಹೋದೆಲ್ಲ, ಅದನ್ನ ಯಾವ್ದು ನಂಬೇಡಿ. ಇನ್ನೊಂದು ಮೋಸ ಜಾಲ ಇದು. ಈಗಾಗಲೇ ನೀವು ಏನು ಮೋಸ ಹೋಗಿದ್ರಿ ಹಣ ಕಟ್ಟಿ, ಅದೇ ರೀತಿ ಇದು ಕೂಡ ಮೋಸ ಮಾಡುವಂತ ಜಾಲ. ಅದಕ್ಕೆ ಈ ಯಾವ್ದು ಕೂಡ ತಲೆ ಕೆಡಿಸ್ಕೋಬೇಡಿ ಅಂತ ಅವರೇ ಕೂಡ ಹೇಳಿದ್ದಾರೆ. ಆದ್ರಿಂದ ಯಾರು ಯಾರಿದ್ದೀರಿ ನಮ್ಮ ಗ್ರೀನ್ ಬರ್ಡ್ಸ್ ಕಾರ್ಯಕರ್ತರು, ಯಾರ್ಯಾರು ವಾಟ್ಸಪ್ ಇಲ್ಲ ಅಂತವ್ರಿಗೆ, ವಾಟ್ಸಪ್ ಇರೋ ಅಂತವ್ರು ಗೊತ್ತಿದೆ ಇರೋಂತ ಕಾರ್ಯಕರ್ತರಿಗೆ ತಾವು ತಿಳಿಸ್ಬೇಕು. ಮತ್ತೆ ಇನ್ನೊಂದು ಮೊದಲನೇದಾಗಿ ಯಾವ ವಿಚಾರ ಯಾಕೆ ಹೇಳಿದೆ ಅಂದ್ರೆ, ಯಾರು ಕೆಲವರೆಲ್ಲ ಚನ್ನಪಟ್ಟಣದಲ್ಲೆಲ್ಲ ಆ ರೀತಿ ಆಗ್ತಾ ಇದೆ. ಈಗಲೂ ಕೂಡ ಚನ್ನಪಟ್ಟಣ ತಾಲೂಕು ಆಫೀಸಲ್ಲೂ ಕೂಡ ಆ ರೀತಿ ಕೊಡ್ತಾ ಇದಾರಂತೆ. ಏನು ಅಂದ್ರೆ ಅವರು ಒಂದೊಂದು ಫಾರಮ್ಗೆ ಅದು 2 ರೂಪಾಯಿ ಬೀಳಲ್ಲ, 50 ರೂಪಾಯಿ 100 ರೂಪಾಯಿ ಅಂತ ಹೇಳಿ ಹೇಳಿ ಇಸ್ಕೊಂಡು ಇಸ್ಕೊಂಡು ಅವ್ರಿಗೆ 100 ರೂಪಾಯಿ ದುಡ್ಡು ಇಸ್ಕೊಂಡು ಕೊಡ್ತಾ ಇದಾರಂತೆ. ಈ ರೀತಿ ಆದ್ರೆ ನಷ್ಟ ಆಗ್ತದೆ. ಈಗಾಗಲೇ ದುಡ್ಡು ಕಳ್ಕೊಂಡಿದ್ದೀರಿ, ಪುನಃ ದುಡ್ಡು ಕಳ್ಕೊಳ್ಳೋಂತ ಕೆಲಸ ಮಾಡಬೇಡಿ. ಏನೇ ವಿಚಾರ ಇದ್ರು ಕೂಡ ಗ್ರೀನ್ ಬರ್ಡ್ಸ್ಗೆ ಸಂಬಂಧಪಟ್ಟಂತ ವಿಚಾರ ಇದ್ರು ಕೂಡ ವಾಟ್ಸಪ್ ಗ್ರೂಪ್ ಅಲ್ಲಿ ಇದ್ದೀರಿ, ನಿಮ್ಗೆ ವಾಟ್ಸಪ್ ಗ್ರೂಪ್ ಅಲ್ಲಿ ಬರುತ್ತೆ. ಯಾರು ಕೂಡ ಭಯ ಪಡ್ಬೇಕಾದಿಲ್ಲ. ದುಡ್ಡು ಅಂತೂ ಗ್ಯಾರಂಟಿ ಬಂದೇ ಬರುತ್ತೆ.